ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ,
ಗಂಧದ ಚಂದದ ಹೊನ್ನಿನೆ,
ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ.
ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ.
ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿಸ್ತಾರೇಶ್ವರ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, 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 ಪಾಠಶಾಲಾ. ಓ, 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 ಓ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ.
ದುಡಿಮೆ ಇಲ್ಲ ಅಂತ ನಾವು ತಂದೆನ ದೂರ ಮಾಡಲ್ಲ, ಆರೋಗ್ಯ ತಪ್ತು ಅಂತ ತಾಯಿನ ದೂರ ಮಾಡಲ್ಲ, ಸಕ್ಸಸ್ ಇಲ್ಲ ಅಂತ ಫ್ರೆಂಡ್ಸ್ನ ದೂರ ಮಾಡಲ್ಲ. ನಾವು ಫೇಲ್ ಆದಾಗ ನಮ್ಮ ಕಾಲೇಜ್ ಜೊತೆಗಿತ್ತು, ನಮ್ಮ ಕಾಲೇಜ್ ಫೇಲ್ ಆದಾಗ ನಾವು ಜೊತೆಗಿರಬೇಕು. I am Professor Yuvaraj, graduated from RK University.
ಪ್ರತಿಯೊಂದು
ಸ್ವಾತಂತ್ರ್ಯ ದಿನಾಚರಣೆ ಬಿಡುವಿನ ಸಮಯ ಮುಖ್ಯ ಗುರುಗಳು ಶಾಲಾ ವಿದ್ಯಾರ್ಥಿ ಮಂತ್ರಿ ಮಂಡಲದ ಸಭೆ ಕರೆದರು. ಮಂತ್ರಿಗಳು ಸಭೆಗೆ ಬಂದರು. ಮುಖ್ಯ ಗುರುಗಳು, ಮಕ್ಕಳೇ, ಇದು ಆಗಸ್ಟ್ ತಿಂಗಳು. ಈ ತಿಂಗಳಲ್ಲಿ ಆಚರಿಸುವ ರಾಷ್ಟ್ರೀಯ ಹಬ್ಬ ಯಾವುದು ನೀ ಹೇಳಬಲ್ಲೆಯಾ ರಾಜು? ಎಲ್ಲರೂ ಸ್ವಾತಂತ್ರ್ಯ ದಿನಾಚರಣೆ ಸರ್. ಮುಖ್ಯ ಗುರುಗಳು, ಹೀಗೆ ಎಲ್ಲರೂ.
ಸ್ವಾತಂತ್ರ್ಯ ದಿನಾಚರಣೆ ಬಿಡುವಿನ ಸಮಯ ಮುಖ್ಯ ಗುರುಗಳು ಶಾಲಾ ವಿದ್ಯಾರ್ಥಿಯ ಮಂತ್ರಿ ಮಂಡಲ ಸಭೆ ಕರೆದರು. ಮಂತ್ರಿಯ ಸಭೆಗೆ ಬಂದರು. ಮುಖ್ಯ ಗುರುಗಳು, ಮಕ್ಕಳೇ, ಇದು ಆಗಸ್ಟ್ ತಿಂಗಳು. ಈ ತಿಂಗಳಿನಲ್ಲಿ ಆಚರಿಸುವ ರಾಷ್ಟ್ರೀಯ ಹಬ್ಬ ಯಾವುದು ಹೇಳಬಲ್ಲೆಯಾ ರಾಜು? ಎಲ್ಲರೂ
ಹೀಗೆ ಎಲ್ಲರೂ ಒಟ್ಟಾಗಿ ಮಾತನಾಡಬಾರದು, ಸರದಿ ಅನುಸರಿಸಬೇಕು. ತಿಳಿಯಿತೆ? ಸರಿ ರಾಜು, ನೀನೇ ಹೇಳು. ರಾಜು: ಮುಖ್ಯಮಂತ್ರಿ, ನಮ್ಮ ದೇಶ ಸ್ವಾತಂತ್ರ್ಯವಾದ ದಿನದ ನೆನಪಿಗಾಗಿ ಪ್ರತಿ ವರ್ಷ.
Toto and the Runaway Cat.
Toto Cat looked at the mirror. He went out wearing his cap. All the people looked at Toto Cat. Toto, you look tall and grown up, said Wala the bull. Toto Cat was full of joy.
Colors around us. All the colors said, "I am the best." Father Sun sent the colors to fill the other Earth.
Earth.
All the colors raced out. Blue was first and colored the sky.
Start.
Toto the postman. The postman came the may I
May I
May I four letters to
deliver?
Thin queen and thin queen.
Thin king.
The king was tall and thin. The queen wanted him fat again. The queen sang.
Friend.
Friend sang.
ತಡಿ.
This is the way.
I clap my hands. Clap my hands. Clap my hands.
Clap my hands.
Clap, clap, clap.
Clap, clap.
This is the way.
This is the way.
I tap my feet.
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 Tap, tap, tap.
Tap, tap, tap.
This is the way.
This is the way.
I shake my head.
I shake my head.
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 Shake, shake, shake.
Shake, shake, shake.
This is the way.
This is the way.
I nod my head.
I nod my head.
Nod my head.
Dear, Mommy dear, Daddy dear, Daddy dear, I love you. I love you. See your baby. See your baby. Dancing, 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 dancing. Mommy dear, Mommy Daddy dear, Daddy dear, I love you. I love you. See your baby, see your baby. Singing, singing, singing.
Just for you.
Just for you. Just for you. Just for you. Just for you. Got a letter, got a letter, got a letter, got a letter. Thank you, postman, thank you, postman, thank you, postman, thank you, postman. Got a letter, got a letter just now. Got a letter, got a letter just now. Thank you, postman, thank you, postman. Bye for now. Thank you, postman, thank you, postman. Bye for now.
Start.
E says A, O says O, A says Ya, P says Pa, T says Ta, E says A, S says Sa, B says Ba, I says C, N says Na, U says A, D says Da, G says Ga, R says Ra, M says Ma, F says Pa, H says Ha, W says Wa, Y says Ya, Z says Ja, K says Ka, V says Ga, B says Ba, Z says G.
K.
G means.